ಮಕರ ರಾಶಿ. ಮಕರ ರಾಶಿಯವರಿಗೆ ನೀವು ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗುವಂಥ ಅವಕಾಶ ಇದೆ. ಏನು ನೀವು ಹೇಳ್ಬೋದು, ಏನು ಸಾಡೆ ಸಾತಿ ಇದೆ, ಹೇಗೆ ಸಾಧ್ಯ ಅಂತ. ಇದೆ, ಎಲ್ಲ ಟೈಮಲ್ಲೂ ಎಲ್ರಿಗೂ ಕೆಟ್ಟದೇ ಆಗಬೇಕು ಅಂತೇನಿಲ್ಲ. ಸಾಡೆ ಸಾತಿ ಬಿಟ್ಟು ನಿಮಗೆ ಒಳ್ಳೆಯದಾಗೋ ಅವಕಾಶ ಇರೋದ್ರಿಂದ ನೀವು ರಿಯಲ್ ಎಸ್ಟೇಟು, ಬಿಸ್ನೆಸ್ಸು, ಅಂಗಡಿ ಓಪನ್ ಮಾಡುವಂಥದ್ದು, ಅಥವಾ ನಿಮ್ಮ ಹಳೆ ಸ್ಕೂಲ್ ಫ್ರೆಂಡು, ಕಾಲೇಜ್ ಫ್ರೆಂಡೋ, ಪಕ್ಕದ ಮನೆ ಫ್ರೆಂಡೋ, ಟ್ಯೂಷನ್ ಫ್ರೆಂಡೋ ಮತ್ತೆ ನಿಮ್ಮ ಲೈಫಲ್ಲಿ ಬಂದು ನಿಮಗೊಂದು ಹೊಸ, ಯಾಕಂದರೆ best friends are always best business partners. ಯಾಕೆ ಗೊತ್ತಿರುತ್ತೆ ನಿಮ್ಗೆ, ಗೊತ್ತಿರಲಿ, ಅಲೆಕ್ಸಾಂಡರ್ the great ಕೂಡ ಜೊತೇಲಿ ಇಟ್ಕೊಳ್ತಾ ಇದ್ದಿದ್ದು ಯಾರೋ ಅಪರಿಚಿತ ವ್ಯಕ್ತಿಗಳನ್ನು ಅಲ್ಲ, ಜೊತೆಯಲ್ಲಿ ಯಾರು ಓದಿದ್ರೋ ಅವರನ್ನು, ಜೊತೆಯಲ್ಲಿ ಯಾರು ಅವ್ರ ಬಗ್ಗೆ ಗೊತ್ತಿರುತ್ತೋ ಪರಸ್ಪರ ಭಾವ ಅಂತ. ಆರ್ಮಿನಲ್ಲಿ ಬಡ್ಡಿ ಪೇರ್ ಅಂತ ಹೇಳ್ತಾರೆ. ಒಂದು ಆಪರೇಷನ್ಗೆ ಹೋಗ್ಬೇಕಾದ್ರೆ ಒಬ್ಬ ಬ್ರಿಗೇಡಿಯರ್ ಕೂಡ ಒಬ್ಬ ಹವಲ್ದಾರನೋ ಇಲ್ಲ ಒಬ್ಬ ಸಾಮಾನ್ಯ ಏನು ಕೆಳವರ್ಗದ ಅಧಿಕಾರಿ, ಅಧಿಕಾರಿ ಅಲ್ಲ ಅವನು, ಜೆ ಸಿ ಓಸ್ ಅಂತಾರೆ, ಜೂನಿಯರ್ ಕಮಿಷನ್ ರ್ಯಾಂಕ್ ಆಫೀಸರ್ನು ಕೂಡ ಬಡ್ಡಿ ಪೇರಾಗಿ ತೊಗೋಬೋದು. ಅಂದರೆ ನಿಮಗೆ ಈಗ ಬೇಕಾಗಿರೋದು ಸಂಗಾತಿ. ಯಾವ ಥರ? ಬಾಳ ಸಂಗಾತಿ ಅಷ್ಟೇ ಅಲ್ಲ, ಬಾಳ ಸಂಗಾತಿ ಪ್ರೀತಿ, ವಿಶ್ವಾಸ, ಸ್ನೇಹ ಮತ್ತು ಸಂಬಂಧಗಳಿಗೆ ಮಾತ್ರ. ಬಿಸ್ನೆಸ್ಸಲ್ಲಿ, ಪೊಲಿಟಿಕಲಲ್ಲಿ ಅಥವಾ ಎಜುಕೇಷ್ನಲ್ಲಲ್ಲಿ ಏನೋ ನೀವು ಸ ಚೆನ್ನಾಗಿ ಸಕ್ಸಸ್ ಆಗಬೇಕು ಅಂದರೆ ಗ್ರೂಪ್ ಸ್ಟಡಿ ಮಾಡುವಂಥದ್ದು, ಕಂಬೈನ್ ಸ್ಟಡಿ ಮಾಡುವಂಥದ್ದು, ಹೊರಗಡೆಯಿಂದ ಸಹಾಯ ತಗೊಂಡು ಬೆಳೆಯೋಕ್ಕೆ ಅವಕಾಶ ಇದೆ. ಸ್ವಲ್ಪ ವಿಶಾಲ ಮನೋಭಾವ ಇರಲಿ. ನನಗೆ ಇವ್ರ ಕೈಲಿ ಆಗಲ್ಲಪ್ಪ, ಇದನ್ನು ಏನಂತಾರೆ ಅವಾಯ್ಡೆಂಟ್ ಪರ್ಸ್ನಾಲಿಟಿ ಡಿಸಾರ್ಡರ್ ಅಂತ ಅವಾಯ್ಡ್ ಮಾಡಿಬಿಡ್ತೀರ ಕೆಲವು ಜನನ, ಕೆಲವು ಸಿಚುವೇಶನ್ನ ಅವಾಯ್ಡ್ ಮಾಡಿ ಅವಾಯ್ಡ್ ಮಾಡಿ ನೀವು ಲೈಫಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಮಾಡಿರ್ತೀರ. ಒಂದು ವೇಳೆ ನೀವೇನಾರು ಪಾಲಿಟಿಕ್ಸ್ಗೆ ಹೋಗಬೇಕು ಅಂದರೆ this is a time for ಸಂಧಿ. ನೋಡಪ್ಪ ನಾನು ಹಿಂಗಿದೆ, ಈ ಸತಿ ನೀನು ಗೆಲ್ತೀಯೋ ಇಲ್ಲ ನಾನು ಗೆಲ್ತೀಯೋ ಅಂತ ಸಂಧಿ ಮಾಡ್ಕೊಳ್ಳಿ. ಯಾರೇ ಆತನ ಕ್ಲ್ಯಾಶ್ ಮಾಡ್ಕೋಬೇಡಿ. ಹಳೆ ಸ್ನೇಹಿತರನ್ನ ಗೌರವಿಸಿ. ಗೌರವ ಸ್ನೇಹದಿಂದನೇ ನಿಮ್ಮ ಜೀವನ ಇರೋದು, ಕಲರ್ಫುಲ್ ಮೀನಿಂಗ್ಫುಲ್ ಆಗೋದು. ಯಾಕಂದರೆ ಹೋಲಿ ಹಬ್ಬದಿಂದ ಕಲರ್ ಕಲರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕಲರ್ಸ್ ಬೇಕು, ಒಂದೇ ಕಲರ್ ಇಟ್ಕೊಂಡು ಜೀವನದಲ್ಲಿ ಬದುಕೋಕ್ಕಾಗಲ್ಲ. ಸಫೋಕೇಟ್ ಆಗಿರ್ತೀರಾ, ಎಲ್ಲೋ ಒಂದು ಕಡೆ ಜೀವನ ಇಷ್ಟೇನಾ ಸ್ಟಕ್ ಆಗೋಯ್ತಾ ಅಂತ ಅಂದ್ಕೊಂಡಿರ್ತೀರ ಮಕರ ರಾಶಿಯವರು. ನಿಮ್ಮ ಮೈಂಡ್ಸೆಟ್ಟಿಂದ ಸ್ಟಕ್ ಆಗಿರ್ತೀರ. ಒಳ್ಳೆ ಸೈಕಿಯಾಟ್ರಿಸ್ಟೋ ಸೈಕಾಲಜಿಸ್ಟ್ನೋ ಕನ್ಸಲ್ಟ್ ಮಾಡಿ, ನಿಮ್ಗೆ ಏನೇನು ಡೌಟ್ ಇದೆ ಕ್ಲಿಯರ್ ಮಾಡ್ಕೊಳ್ಳಿ, ಚೆನ್ನಾಗಿರ್ತೀರಾ, ಜೀವನದಲ್ಲಿ ಯಶಸ್ಸನ್ನು ಪಡಿತೀರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.